ದೇಶದ ಕೃಷಿಕರಿಗೆ ಆರ್ಥಿಕ ನೆರವು ನೀಡುವ ಸಲುವಾಗಿ ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಪಿಎಂ-ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯ 20ನೇ ಕಂತಿನ ಹಣ ರೈತರ ಖಾತೆಗೆ ಜಮೆಯಾಗಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ರೈತರು ಸಂತಸ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಅಣೂರು ನಿವಾಸಿ ರೈತ ಚಂದನ್, ಕೇಂದ್ರ ಸರ್ಕಾರದಿಂದ ನೀಡುತ್ತಿರುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಸಣ್ಣ ಬೆಳೆಗಾರರಿಗೆ ಹೆಚ್ಚು ಅನುಕೂಲವಾಗಿದ್ದು, ಕೃಷಿಕರಿಗೆ ಸಬ್ಸಿಡಿ ಹಣ ಹೆಚ್ಚಿಸಿದರೆ ಮತ್ತಷ್ಟು ಅನುಕೂಲವಾಗುತ್ತದೆ ಎಂದರು.
ಬೆಳೆಗಾರರಿಗೆ ತುಂಬ ಉಪಯುಕ್ತವಾದಂಥದ್ದು ಯೂರಿಯಾ. ಹಾಗಾಗಿ ಅವ್ರ ಕಂತು ತುಂಬ ಉಪಯುಕ್ತವಾಗುತ್ತೆ. ಒಂದು ಎರಡೆರಡು ಮೂಟೆ, ಮೂರು ಮೂರು ಮೂಟೆ ಸಣ್ಣ ಮಟ್ಟದ ಬೆಳೆಗಾರರು, ರೈತರು ತಗೊಂಡೋಗಿ ಹಾಕಿ ಅದರಿಂದ ಏನೋ ಒಂದು ಹೆಲ್ಪ್ ಆಗ್ತಾ ಇದೆ.
ಮತ್ತೋರ್ವ ರೈತ ವೆಂಕಟೇಶ್, ಕಿಸಾನ್ ಸಮ್ಮಾನ್ ನಿಧಿಯಿಂದ ಕೇಂದ್ರ ಸರ್ಕಾರ ರೈತರಿಗೆ ವರ್ಷಕ್ಕೆ 3 ಬಾರಿ ಹಣ ನೀಡಲಿದ್ದು, ಈ ಯೋಜನೆ ಸ್ಥಗಿತಗೊಳಿಸದೆ ಹೀಗೆಯೇ ಮುಂದುವರಿಸಿಕೊಂಡರೆ ಹೋದರೆ ಬೇಸಾಯಕ್ಕೆ ಸಾಕಷ್ಟು ಸಹಾಯವಾಗಲಿದೆ ಎಂದು ಹೇಳಿದರು.
4,000 ಸಿಗ್ತಾ ಇಲ್ಲ, 3 ವರ್ಷ ಆಯಿತು. ಕೇಂದ್ರ ಸರ್ಕಾರದಿಂದ 6,000 ಬರ್ತಾ ಇದೆ. ಈಗ 20ನೇ ಕಂತು ಬಿಡುಗಡೆ ಆಗಿ ಅದು ಇವತ್ತು ಜಮಾ ಆಗಿದೆ ನನಗೆ. ಹಾಗಾಗಿ ಒಂದು ಸಣ್ಣ ಅದಕ್ಕಾದರೂ ಒಂದು ಗೊಬ್ಬರ, ಸಣ್ಣ ಕಳೆ ಸೊಪ್ಪು ಏನಕ್ಕಾದ್ರೂ ಒಂದು ಅನುಕೂಲ ಆಗ್ತಾ ಇದೆ.
ತನಿಕೋಡಿ ನಿವಾಸಿ ರೈತ ರವಿಶಂಕರ್, ರೈತರು ಪ್ರತಿ ವರ್ಷ ಕಿಸಾನ್ ಸಮ್ಮಾನ್ ನಿಧಿಯಿಂದ ಬಿಡುಗಡೆ ಆಗುವ ಹಣಕ್ಕಾಗಿ ಕಾಯುತ್ತಿರುತ್ತಾರೆ. ಆ ಹಣದಿಂದ ಬೇಸಾಯಕ್ಕೆ ಉಪಯುಕ್ತವಾಗುವ ವಸ್ತುಗಳನ್ನು ಖರೀದಿಸುತ್ತಾರೆ. ಹಾಗಾಗಿ ಪ್ರಧಾನಮಂತ್ರಿ ಅವರು ಈ ಯೋಜನೆಯ ಹಣವನ್ನು ಮತ್ತಷ್ಟು ಹೆಚ್ಚಿಸಿದರೆ ಒಳಿತಾಗಲಿದೆ ಎಂದರು.
ನಾವು 4 ಜನ ಜೀವನ ಸಾಗಿಸ್ತಾ ಇದ್ದೀವಿ. ಸೊ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಸಣ್ಣ ರೈತರಿಗೆ ಅಂತ ಹೇಳಿಬಿಟ್ಟು ಒಂದು ವರ್ಷದಲ್ಲಿ ಒಂದು 6,000 ರೂಪಾಯಿ ಕೊಡುವಂಥ ಒಂದು ಸ್ಕೀಮ್ ತಂದಿದ್ದಾರೆ. ಅದು ನಮ್ಮಂಥವ್ರಿಗೆ ತುಂಬ ಅನುಕೂಲ ಆಗಿದೆ. ನಾವು ಅದನ್ನು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಅದನ್ನು ಹಲವಾರು ಸಮಯಗಳಲ್ಲಿ ನಮಗೆ ಕಷ್ಟ ಕಾಲದಲ್ಲಿ ಅದನ್ನ ಉಪಯೋಗಿಸ್ಕೊಂಡಿದ್ದೀವಿ.